ನಮಸ್ತೆ ಸ್ನೇಹಿತರೆ, ಸಾಂಪ್ರದಾಯಿಕವಾಗಿ ಮನೆಯಲ್ಲಿ ಚಿರೋಟಿನ ಹೇಗೆ ಮಾಡ್ತಾಯಿದ್ರು ಆ ಚಿರೋಟಿನ ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಬೌಲಿಗೆ 1 ಕಪ್ಪಷ್ಟು ಮೈದಾನ ಹಾಕ್ಕೊಂಡಿದ್ದೀನಿ. ಹಾಗೆ 1 ಕಪ್ಪಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಎರಡನ್ನೂ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಬೇಕಂದರೆ ಬರೀ ಮೈದಾದಲ್ಲೂ ಕೂಡ ಮಾಡ್ಬೋದು. ಒಂದು ಕಾಲು ಚಮಚ ಸೋಡಾನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಪಿಂಚ್ ಸಾಲ್ಟ್ ಹಾಕ್ಕೊಳ್ತಿದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಬೋದು. ಆದರೆ ಒಂದು ಪಿಂಚ್ ಸಾಲ್ಟ್ ಹಾಕೋದ್ರಿಂದ ಸ್ವೀಟು ರುಚಿ ಹೆಚ್ಚಾಗುತ್ತೆ ಅಂತ. ಹಾಗೆ ಒಂದು 3 ಸ್ಪೂನಷ್ಟು ತುಪ್ಪನ ಕಾಯಿಸ್ಬಿಟ್ಟು ಹಾಕ್ಕೊಳ್ತೀನಿ. ಮೊದಲೆಲ್ಲ ಸಾಂಪ್ರದಾಯಿಕವಾಗಿ ಮಾಡ್ತಿದ್ದ ಚಿರೋಟಿ ಇದೇನೆ. ಇವಾಗೆಲ್ಲ ಉಬ್ಬಿ ಬರೋ ಚಿರೋಟಿಗಳು ಮತ್ತು ಬೇಕ್ರಿ ಚಿರೋಟಿಗಳೆಲ್ಲ ಫೇಮಸ್ ಆಗಿದೆ. ಆದರೆ ಅದೆಲ್ಲ ಒಂದು ತಿಂದ್ರೇ ಹೆವಿ ಸ್ವೀಟ್ ಅನಿಸುತ್ತೆ. ಆದರೆ ಈ ಚಿರೋಟಿನ ಒಂದು ತಿನ್ಬೇಕು ಅಂದ್ಕೊಂಡ್ರೆ 10 ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೀರು ಹಾಕಿ ಕಲಸಿಟ್ಬಿಡಬೇಕು 1 ಅವರು. ರವೆ ಹಾಕಿರೋದ್ರಿಂದ ಹಿಟ್ಟು ನೆನೆಯೋಕ್ಕೆ ಟೈಮ್ ತಗೊಳ್ಳುತ್ತೆ. ಬರೀ ಚಿರೋಟಿ ರವೆಯಲ್ಲಿ ಕೂಡ ಮಾಡ್ಬೋದು, ತುಂಬಾ ಕ್ರಿಸ್ಪಿಯಾಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ. ಹಿಟ್ಟನ್ನೆಲ್ಲ ಕಲಸಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು 1 ಅವರ್ ಇಟ್ಟರೆ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಅಷ್ಟರಲ್ಲಿ ಚಿರೋಟಿಗೆ ಸಕ್ಕರೆನ ಪುಡಿ ಮಾಡ್ಕೊಳ್ಳೋಣ. ನಾನು 1 ಕಪ್ಪಷ್ಟು ಸಕ್ಕರೆನ ಪುಡಿ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಒಂದು 5-6 ಏಲಕ್ಕಿನ ಸುಲಿದು ಹಾಕ್ಕೊಳ್ತಿದ್ದೀನಿ. ನಾವು ಚಿಕ್ಕವರಿರೋವಾಗೆಲ್ಲ ಅಜ್ಜಿ ಈ ಚಿರೋಟಿನ ಮಾಡ್ಕೊಡ್ತಿದ್ರು, ತುಂಬಾ ಇಷ್ಟ ಆಗ್ತಿತ್ತು. ಸಕ್ಕರೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ತೋರಿಸ್ಲಿಕ್ಕೋಸ್ಕರ ಓಪನ್ ಮಾಡಿದೆ. ಸಕ್ಕರೆನ ಪೌಡ್ರ್ ಮಾಡಿದಾಗ ಯಾವಾಗ್ಲೂ ಒಂದು 10 ನಿಮಿಷ ಬಿಟ್ಬಿಟ್ಟೆ ಮುಚ್ಚಳ ಓಪನ್ ಮಾಡಬೇಕು, ಇಲ್ಲಾಂದರೆ ಈ ಥರ ಸ್ಪ್ರೆಡ್ ಆಗುತ್ತೆ. ಹಿಟ್ಟನ್ನು ಕಲಸಿಟ್ಟಿದ್ದೆ ನೋಡಿ, ಚೆನ್ನಾಗಿ ಸಾಫ್ಟ್ ಆಗ್ತಿದೆ. ನಾನು ಇದರಲ್ಲೇ ಒಂದು ಖಾರ ಕೂಡ ಮಾಡ್ತಾಯಿದ್ದೀನಿ, ಚಿಪ್ಸು. ಹಾಗಾಗಿ ಅರ್ಧ ಹಿಟ್ಟನ್ನು ಎತ್ತಿಟ್ಕೊಂಡಿದ್ದೀನಿ, ಅರ್ಧ ಹಿಟ್ಟಲ್ಲಿ ಚಿರೋಟಿನ ಮಾಡ್ತಾಯಿದ್ದೀನಿ. ಚಿಪ್ಸು ಕೂಡ ಹಿಂದೆನೇ ಮಾಡ್ತಿದ್ದೀನಿ, ವಿಡಿಯೋ ಲೆಂತ್ ಆಗುತ್ತೆ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ಅದನ್ನು ಕೂಡ ನೋಡಿ ಟ್ರೈ ಮಾಡಿ.
ಹಿಟ್ಟನ್ನು ಮುಖ್ಯವಾಗಿ ಚೆನ್ನಾಗಿ ನಾದ್ಕೊಳ್ಬೇಕು. ಅವಾಗೆಲ್ಲ ಅದೇ ಒರಳು ಕಲ್ಲಲ್ಲಿ ಹಾಕಿ ಚೆನ್ನಾಗಿ ಹಿಡಿತಾಯಿದ್ರು ಒನಕೆಯಲ್ಲಿ. ಇವಾಗ ಆ ಫೆಸಿಲಿಟಿ ಇಲ್ಲದೇ ಇರೋದ್ರಿಂದ ನಾವು ಲಟ್ಟಣಿಗೆಯಲ್ಲಿ ಅಥವಾ ಗುಂಡ್ಕಲ್ಲು ಬರುತ್ತಲ್ಲ ಅದರಲ್ಲಿ ಚೆನ್ನಾಗಿ ನಾದ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಅದಕ್ಕೆ ಏಟಾಗ್ತೀವೋ ಅಷ್ಟೂ ಹಿಟ್ಟು ತುಂಬಾ ಸಾಫ್ಟ್ ಆಗುತ್ತೆ. ನಾವು ಹೇಗೆ ಅರೆದ್ರೂ ಚಿರೋಟಿ ಅರ್ದು ಹೋಗಲ್ಲ. ನಾನು ಚೆನ್ನಾಗಿ ಒಂದು 10 ನಿಮಿಷ ನಾದ್ಕೊಂಡಿದ್ದೆ ನೋಡಿ, ಅದಕ್ಕೆ ತುಂಬಾ ಸಾಫ್ಟಾಗಿದೆ. ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜು ಉಂಡೆಗಳನ್ನ ಮಾಡ್ಕೊಳ್ಬೇಕು. ಮತ್ತು ಈ ಚಿರೋಟಿ ಮಾಡಲಿಕ್ಕೆ ಹಿಟ್ಟು ನೆನೆಯೋದು ಬಿಟ್ಟರೆ ತುಂಬಾ ಬೇಗ ಆಗುತ್ತೆ, ಸಮಯ ಜಾಸ್ತಿ ತೊಗೊಳ್ಳಲ್ಲ. ಸ್ವೀಟ್ ತಿನ್ನಬೇಕು ಅನಿಸಿದರೆ ಕ್ವಿಕ್ಕಾಗಿ ಕೂಡ ಮಾಡ್ಕೊಳ್ಬೋದು. ಅದೇ ಒಂದು ಅರ್ಧ ಗಂಟೆ 1 ಗಂಟೆ ಹಿಟ್ಟು ನೆನೆಲಿಕ್ಕೆ ಟೈಮ್ ತಗೊಳ್ಳುತ್ತೆ. ಅದೇ ಬರೀ ಮೈದಾದಲ್ಲೇ ಮಾಡೋದಾದರೆ ನೆನೆಸಿಡೋದೆಲ್ಲ ಏನು ಬೇಡ. ಅದೇ ಚಿರೋಟಿ ರವೆಯಲ್ಲಿ ಮಾಡೋದ್ರಿಂದ ಹೆಲ್ದಿ ಜೊತೆಗೆ ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಹಾಗಾಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ಎಕ್ಸ್ಟ್ರಾ ತಗೊಳ್ಳುತ್ತೆ. ಚಿರೋಟಿ ಹಿಟ್ಟನ್ನು ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ ಎಲ್ಲ. ಈಗ ಲಟ್ಟಿಸ್ಕೊಂಡ್ಬಿಡ್ತೀನಿ. ಲಟ್ಟಿಸ್ಕೊಳ್ಳಿಕ್ಕೆ ಮೈದಾನೇ ಹರಡ್ಕೊಂಡು ಲಟ್ಟಿಸ್ಕೊಳ್ಬೋದು. ಚೆನ್ನಾಗಿ ನಾದ್ಕೊಂಡಿರೋದ್ರಿಂದ ನಾವು ಹೇಗೆ ಅರೆದ್ರೂ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ, ಯಾವುದೇ ಕಾರಣಕ್ಕೂ ಅರ್ದೋಗಲ್ಲ. ಮತ್ತು ತುಂಬ ತೆಳು ಲಟ್ಟಿಸ್ಕೊಳ್ಬೋದು. ನಾನೀಗ ಏನು ಪ್ರಮಾಣದಲ್ಲಿ ಕಲಸಿಟ್ಟಿದ್ದೆ ಆ ಪ್ರಮಾಣದಲ್ಲಿ ಕಲಸಿಟ್ರೆ ಹೀಗೇ ತುಂಬ ತೆಳುವಿಗೆ ಚಿರೋಟಿನ ಲಟ್ಟಿಸ್ಕೊಳ್ಬೋದು. ಯಾವುದೇ ಕಾರಣಕ್ಕೂ ಚಿರೋಟಿ ಅರ್ದೋಗಲ್ಲ. ನೋಡಿ, ಎಷ್ಟು ತೆಳು ಅರಿದ್ರೂ ಸ್ವಲ್ಪನೂ ಅರ್ದೋಗಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಅವಾಗೆಲ್ಲ ಹಬ್ಬ ಹರಿದಿನಗಳಿಗೆಲ್ಲ ಈ ಚಿರೋಟಿನ ಮಾಡ್ತಾಯಿದ್ರು, ತುಂಬಾ ಇಷ್ಟ ಆಗ್ತಿತ್ತು. ಜೊತೆಗೆ ಇದು ಜಾಸ್ತಿ ಹೆವಿ ಸ್ವೀಟು ಮುಖಕ್ಕೆ ಕೊಡ್ದಂಗೆ ಇರಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿ ಅನಿಸುತ್ತೆ ತಿನ್ನೋಕ್ಕೆ. ಇವಾಗೆಲ್ಲ ಉಬ್ಬಿ ಬರೋ ಚಿರೋಟಿ ಎಲ್ಲ ಒಂದು ತಿಂದ್ರೇ ತುಂಬಾ ಹೆವಿ ಸ್ವೀಟ್ ಅನಿಸುತ್ತೆ. ಮತ್ತು ತುಂಬ ದಿನ ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು, ಬೇಜಾರದಾಗೆಲ್ಲ ತಿನ್ಬೋದು. ನೋಡಿ, ಚಿರೋಟಿಗಳೆಲ್ಲ ಲಟ್ಟಿಸ್ಕೊಂಡಿದ್ದೀನಿ. ಈಗ ಎಣ್ಣೆ ಇಟ್ಕೊಂಡು ಅದನ್ನು ಫ್ರೈ ಮಾಡ್ಕೊಂಡು ಬಿಡೋಣ.
ಎಣ್ಣೆ ಕಾಯ್ದಿದೆ, ಚಿರೋಟಿ ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ. ಚೆನ್ನಾಗಿ ಪ್ರೆಸ್ ಮಾಡಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಆವಾಗ ಚಿರೋಟಿ ಯಾವುದೇ ಕಾರಣಕ್ಕೂ ಸಾಫ್ಟ್ ಆಗಲ್ಲ, ಕ್ರಿಸ್ಪಿಯಾಗೇ ಇರುತ್ತೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ, ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಇದನ್ನು ಸ್ಟೋರ್ ಮಾಡೋದು ಕೂಡ ತುಂಬ ಹುಷಾರಾಗೇ ಸ್ಟೋರ್ ಮಾಡಬೇಕಾಗುತ್ತೆ. ಒಂದ್ರ ಮೇಲೆ ಒಂದು ಹಾಕಿ ಪ್ರೆಸ್ ಮಾಡಿದ್ರೆ ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ, ಅಷ್ಟು ಕ್ರಿಸ್ಪಿನೆಸ್ ಇರುತ್ತೆ. ಚಿರೋಟಿನ ಒಂದೊಂದೇ ಕರೆದ್ಬಿಟ್ಟು ನಾವು ಪಟ ಪಟ ಅಂದ್ಬಿಟ್ಟು ಸಕ್ಕರೆನ ಸ್ಪ್ರೆಡ್ ಮಾಡಬೇಕಾಗುತ್ತೆ. ಎಲ್ಲ ಕರೆದಿಟ್ಕೊಂಡು ಆಮೇಲೆ ಸಕ್ಕರೆ ಸ್ಪ್ರೆಡ್ ಮಾಡ್ತೀನಿ ಅಂದರೆ ಸಕ್ಕರೆ ಅಂಟ್ಕೊಳ್ಳಲ್ಲ. ಅಂದರೆ ನಾನು ಎರಡು ಮೆಥಡ್ ತೋರ್ಸೋಕ್ಕೋಸ್ಕರ ಎರಡು ಚಿರೋಟಿನ ಕರ್ಕೊಂಡು ತೋರಿಸ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಟೇ ಕರ್ಕೊಳ್ತಿದ್ದೀನಿ. ಉರಿನ ಹೆವಿ ಮಾಡಿದರೆ ಬೇಗ ಸೀದಂಗೆ ಆಗಿಬಿಡುತ್ತೆ, ತುಂಬ ತೆಳು ಇರೋದ್ರಿಂದ. ನೋಡಿ ಚೆನ್ನಾಗಿ ಬ್ರೌನ್ ಕಲರ್ ಬಂದಿದೆ. ಸೆಕೆಂಡ್ ಚಿರೋಟಿನೂ ಫ್ರೈ ಆಗಿದ್ದಾಯಿತು. ಚಿರೋಟಿನ ಹೀಗೆ ತಟ್ಟೆಯಲ್ಲಿ ಇಟ್ಕೊಂಡ್ಬಿಟ್ಟು ಸಕ್ಕರೆನ ಜಾಲರಿಯೆಲ್ಲ ಹಾಕ್ಕೊಂಡು ಕೂಡ ಡಸ್ಟ್ ಮಾಡ್ಕೊಳ್ಬೋದು. ಕೈಯೆಲ್ಲ ಸಕ್ಕರೆ ಎಲ್ಲ ಮುಟ್ಟೋದು ಬೇಡ ಅನಿಸಿದರೆ. ಬಿಸಿ ಬಿಸಿ ಎಣ್ಣೆಯಿಂದ ತೆಗೆದ ತಕ್ಷಣವೇ ಡಸ್ಟ್ ಮಾಡ್ಕೊಳ್ಬೇಕು. ಆವಾಗ ಸಕ್ಕರೆ ಬಿಸಿ ಬಿಸಿ ಇರೋವಾಗ ಚೆನ್ನಾಗಿ ಕಚ್ಕೊಳ್ಳುತ್ತೆ. ಈ ರೀತಿಯಾಗಿ ಸ್ವೀಟ್ ಮಾಡಿ ತಿನ್ನೋದ್ರಿಂದ ಸ್ವೀಟ್ ತಿಂದಂಗೂ ಇರುತ್ತೆ, ಜೊತೆಗೆ ಹೆವಿ ಅಂತ ಅನಿಸಲ್ಲ. ನೋಡಿ ಈ ರೀತಿ ಸಕ್ಕರೆನ ಡಸ್ಟ್ ಮಾಡ್ಕೊಳ್ಬೋದು. ಬಿಸಿಯಲ್ಲಿ ಚೆನ್ನಾಗಿ ಸಕ್ಕರೆ ಇಟ್ಕೊಳ್ಳುತ್ತೆ. ಈಗ ಇನ್ನೊಂದು ಚಿರೋಟಿನ ಇಟ್ಬಿಟ್ಟು ಅದಕ್ಕೆ ನಾನು ಕೈಯಲ್ಲೇ ಸ್ಪ್ರೆಡ್ ಮಾಡಿ ತೋರಿಸ್ತೀನಿ. ಅವಾಗೆಲ್ಲ ಅಮ್ಮಂದರು ತುಂಬ ಚಿರೋಟಿ ಕರೀತಾಯಿದ್ರು, ಹಾಗಾಗಿ ಕೈಯಲ್ಲೇ ಹಿಂಗೆ ಪಟ ಪಟ ಅಂತ ಸ್ಪ್ರೆಡ್ ಮಾಡ್ತಿದ್ರು. ಇಬ್ಬರು ಕುತ್ಕೊಂಡು ಬಿಡ್ತಿದ್ರು, ಒಬ್ಬರು ಕರ್ದು ಕರ್ದು ಹಾಕ್ದಂಗೆ ಇನ್ನೊಬ್ಬರು ಸಕ್ಕರೆ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ತಿದ್ರು. ನೀವೇನೇ ಹೇಳಿ ಈ ಥರ ಸಾಂಪ್ರದಾಯಿಕ ಅಡುಗೆಗಳು ಮಾಡುವಾಗ ಮನೆಯಲ್ಲಿ ಕಾಣಿಸೋ ಸಂಭ್ರಮನೇ ಬೇರೆ, ಒಂಥರ ಹಬ್ಬದ ವಾತಾವರಣ ಇರುತ್ತೆ. ಇವಾಗೆಲ್ಲ ಟ್ರೆಂಡಿ ಅಡುಗೆಗಳು, ಬೇಕ್ರಿ ತಿನಿಸುಗಳನ್ನ ಮಾಡ್ತೀವಿ, ಅದರಲ್ಲಿ ಖುಷಿನೂ ಇಲ್ಲ, ಆರೋಗ್ಯನೂ ಇಲ್ಲ.
ನೋಡಿ, ಸಕ್ಕರೆ ಎಲ್ಲ ಚೆನ್ನಾಗಿ ಹಚ್ಕೊಂಡಿದೆ. ಹೀಗೆ ನೋಡಿ ಎಲ್ಲ ಚಿರೋಟಿಗಳನ್ನ ಕರ್ಕೊಂಡಿದ್ದೀನಿ. ನೋಡಿ ಎಲ್ಲ ಎಷ್ಟು ಕ್ರಿಸ್ಪಿಯಾಗಿದೆ. ಮುರಿದ್ರೆ ಸೌಂಡ್ ಬರುತ್ತೆ, ಅಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಇದೇ ಹಿಟ್ಟಲ್ಲಿ ಚಿಪ್ಸು ಕೂಡ ಮಾಡಿದ್ದೀನಿ. ಅದೇ ವಿಡಿಯೋನ ನೆಕ್ಸ್ಟ್ ಅಪ್ಲೋಡ್ ಮಾಡಿದ್ದೀನಿ, ಖಂಡಿತ ಅದನ್ನು ಟ್ರೈ ಮಾಡಿ. ಹಾಗೆ ಈ ಚಿರೋಟಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.